ಏನ್ ಮಾವ, ಈ ಬೆಟ್ಟ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಸುಮ್ ಬಾರ್ಲ, ಹೇಳ್ತೀನಿ ಮಗ. ನೀನು ಚಿಕ್ಕ ಹುಡ್ಗ, ಗೊತ್ತಾಕಲ್, ಬಾರ ನನ್ ಜೊತೆ.
ಎಲ್ಲಿ ಕರ್ಕೊಂಡ್ ಬಂದೆ ಮಾವ? ಈ ಬೆಟ್ಟ ಬೇರೆ ಇಷ್ಟೊಂದು ದೊಡ್ಡ ಐತೆ, ಜಾಗ ಬೇರೆ ಸರಿ ಇಲ್ವಂತೆ.
ಮಗ, ಯಾರಿಗೂ ಹೇಳ್ಬಿಡಕಲ್ಲ, ನಂದು ಜಾತಕ ಸರಿ ಇಲ್ಲ ಕಲ ಬಾಲ. ಜಾತಕ ನಂದು ಸರಿ ಇಲ್ಲ. ಇಲ್ಲೊಬ್ರು ಸ್ವಾಮೀಜಿಗಳವ್ರೆ, ಪರಿಶುದ್ಧ ಸಂದೀಪ್ ಸ್ವಾಮೀಜಿಗಳಂತ ಕಲ ಮಗ.
ಹೌದಾ ಮಾವ?
ಸುಮಾರು 400 ವರ್ಷಗಳಿಂದ ಮಾಂಸ, ಮಟ್ಟಿ, ಊಟ ಏನು ತಿನ್ನಲ್ಲ ಮಗ ಅವರು. ಬರೀ ಗಾಳಿಯಿಂದಲೇ ಅವ್ರ ಜೀವನ ನಡೆಸ್ತಾರೆ, ಪರಿಶುದ್ಧವಾಗಿದ್ದಾರೆ. ಆ ಸ್ವಾಮೀಜಿ ಇಲ್ಲ ಅವ್ರೆ ಅಂತ ಮಾಹಿತಿ ಕಲ ಮಗ.
ಎಷ್ಟಿರ್ಬೇಕು ಮಾವ?
ಇನ್ನೊಂದ್ ಚೂರ್ ಬಾರ್ಲ ಮಗ, ಹೋಗ್ಬಿಡೋಣ.
ಆಗಲ್ಲ ಮಾವ, ಇನ್ನು ಆಗಲ್ಲ ಮಾವ.
ಲೋ ಮಗ.
ಆಗಲ್ಲ ಮಾವ.
ನೋಡು, ಅದೇ ದೇವಸ್ಥಾನ ಕಲ ಮಗ, ಇದೇ ಗುಹೆ. ಬಾರ್ಲ ಮಗ, ನಿಂದು ಭವಿಷ್ಯ ಎಲ್ಲ ಕೇಳಿಸ್ತೀನಿ ಬಾರ, ಇನ್ನೊಂದ್ 10 ನಿಮಿಷ ಬಾರ್ಲ ಮಗ. ಬಾ, ಈ ವಯಸ್ಸಲ್ಲೇ ನೆಲ ಕೂತ್ ನೀರ್ ತರಿಬೇಕಲ್ಲ ಮಗ ನೀವು. ಬಾ.
ಏ ಮವ, ಇದ್ಯಾವ ನೀರ್ ಹತ್ರ ಕರ್ಕೊ ಬಂದಿದ್ಯಾ?
ಏ ದಡ್ಡ, ನಮ್ಮೂರಿನ ಇತಿಹಾಸ ಗೊತ್ತೇನೋ? ಗುರುಗಳು ಕೋಪ ಬಂದಾಗ ಕಾಲಿಟ್ಟಾಗ 700 ಅಡಿ ಆಳ ಹೋಗಿ ಉತ್ಪತ್ತಿಯಾದ ನೀರ್ ಕಣ ಇದ್ಲೇ.
ಗುರುಗಳೇ, ನಿಮ್ಮ ಭಕ್ತಾದಿಗಳು ಬಂದಿದ್ದಾರೆ. ಹೌದಾ ಭಕ್ತ?
ಗುರುಗಳೇ.
ಯಾರು?
ಗುರುಗಳೇ, ನಮ್ಮೂರಿನ ನಮ್ಮ ಚಿಕ್ಕಪ್ಪನ ಮಗ ಗುರುಗಳೇ, ಪ್ರಿನ್ಸನ್ ಅಂತ ಗುರುಗಳೇ.
ನೀವು ಕೆಳಗಡೆಯಿಂದ ಮೇಲೆ ಬರುವಾಗ ನನಗೆ ತಿಳಿಯಿತು, ನನ್ನ ಭಕ್ತರು ಬರುತ್ತಿದ್ದಾರೆ ಎಂದು. ಏನಾಗಬೇಕಾಗಿತ್ತು?
ಗುರುಗಳೇ, ನಿಮಗೆ ಗೊತ್ತು, ನನ್ ಜಾತಕ ಯಾಕೋ ಕೈಗೆ ಸೇರ್ತಿಲ್ಲ ಗುರುಗಳೇ. ಬರೀ ಅನ್ಯಾಯ, ಲಾಭ ನಷ್ಟ ಇದೇ ಆಗ್ತಾ ಇದೆ. ಸ್ವಲ್ಪ ಏನಾದ್ರು ಪರಿಹಾರ ಮಾಡ್ಕೊಡು ಗುರುಗಳೇ.
ಪರಿಹಾರ ಮಾಡಿಕೊಡುವ, ನಿಮ್ಮ ಹಸ್ತವನ್ನು ತೋರಿಸಿ.